ಆತ್ಮೀಯ ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಅಸಮಾನತೆ, ಲಿಂಗ ತಾರತಮ್ಯ, ಅಕ್ಷರ ಜ್ಞಾನಕ್ಕೆ ಶೂದ್ರ ಸಮುದಾಯವನ್ನು ನಿಷಿದ್ಧಗೊಳಿಸಿದಂಥ ಈ ತಲತಲಾಂತರಗಳಿಂದಲೂ ಸಹಸ್ರಾರು ವರ್ಷಗಳಿಂದ ಈ ಮನುಧರ್ಮ ಶಾಸ್ತ್ರ, ಮನುಸ್ಮೃತಿ ಅಂತಕ್ಕಂಥದ್ದು ಏನಿದೆ ಅದನ್ನ ಜಾರಿಗೊಳಿಸಿಕೊಟ್ಟಂತ ಮನುಸ್ಮೃತಿಯಿಂದಾಗಿ ನೂರಾರು ವರ್ಷ, ಸಹಸ್ರಾರು ವರ್ಷಗಳ ಕಾಲ ಇಡೀ ಶೂದ್ರ ಸಮುದಾಯ, ಮಹಿಳಾ ಸಮುದಾಯ ಎಲ್ಲರೂ ಕೂಡ ಒಂದು ರೀತಿಯ ಕತ್ತಲೆಯ ಜಗತ್ತಿನಲ್ಲಿ ಕೂಪ ಮಂಡೂಕಗಳಂತೆ ಬದುಕಬೇಕಾದಂತ ಒಂದು ಸ್ಥಿತಿ ನಿರ್ಮಾಣ ಆಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದೆಲ್ಲವನ್ನು ಸಮಗ್ರವಾಗಿ ಅಧ್ಯಯನ ಮಾಡಿ ಈ ಮನುಸ್ಮೃತಿಯ ಕಾರಣಕ್ಕಾಗಿ ನಮ್ಮ ಜನ, ಇಡೀ ಶೂದ್ರ ಸಮುದಾಯ, ದಲಿತರು, ಹಿಂದುಳಿದವರು ಮತ್ತು ಇಡೀ ಶೂದ್ರ ಸಮುದಾಯ ಮತ್ತು ಮಹಿಳಾ ಸಮುದಾಯಗಳು ಇವತ್ತು ನರಕದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಈ ಮನುಸ್ಮೃತಿಯ ಬದಲಾಗಿ ಒಂದು ಹೊಸ ಸಂವಿಧಾನ, ಹೊಸ ವಿಚಾರ, ಹೊಸ ತತ್ವ ಜಾರಿಗೆ ಬರಬೇಕು ಅಂತ ಅವಾಗಿನಿಂದಲೇ ಅವರು ಹೋರಾಟವನ್ನ ಮಾಡ್ತಾ ಇದ್ರು. ಹಾಗಾಗಿ ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ, ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಸಂವಿಧಾನವನ್ನ ನಾವು ರಚಿಸಿಕೊಳ್ಳುವಂತ ಸಂದರ್ಭ ಒದಗಿ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧ ಪ್ರಣೀತವಾದಂತ ಒಂದು ಸಂವಿಧಾನವನ್ನ, ಪ್ರಜಾಪ್ರಭುತ್ವ ವ್ಯವಸ್ಥೆ ಇರ್ತಕ್ಕಂಥದ್ದನ್ನ, ಯಾವುದೇ ಅಸಮಾನತೆ ಇಲ್ಲದೆ ಇರ್ತಕ್ಕಂಥ, ಲಿಂಗ ತಾರತಮ್ಯ ಇಲ್ಲದೆ ಇರ್ತಕ್ಕಂಥ ಎಲ್ಲ ಸಮುದಾಯಗಳು, ಎಲ್ಲ ಪ್ರಜೆಗಳು ಕೂಡ, ಭಾರತದಲ್ಲಿರ್ತಕ್ಕಂಥ ಪ್ರಜೆಗಳು ಎಲ್ಲರೂ ಎಲ್ಲರೂ ಸಮಾನರು ಅನ್ನುವಂಥ ಕಲ್ಪನೆಯಡಿ ಅದನ್ನ ಸಂವಿಧಾನವನ್ನ ರಚಿಸಿಕೊಟ್ರು. ಆದ್ರೆ ಸಂವಿಧಾನವನ್ನ ಸಮರ್ಪಣೆ ಮಾಡಿದ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಸಮರ್ಪಿಸ್ತಾರೆ ರಾಷ್ಟ್ರಪತಿಯವರಿಗೆ. ಅದನ್ನ ಅರ್ಪಿಸಿದಂತ ಸಂದರ್ಭದಲ್ಲಿ, ರಾಜೇಂದ್ರ ಪ್ರಸಾದ್ ಅವರಿಗೆ ಸಲ್ಲಿಸಿದಂತ ಸಂದರ್ಭದಲ್ಲಿ RSSನ ಮುಖವಾಣಿ ಆಗಿರ್ತಕ್ಕಂಥ ಆರ್ಗನೈಸರ್ ಪತ್ರಿಕೆಯಲ್ಲಿ RSSನವರು ಏನಂತ ಬರೀತಾರೆ ಅಂದ್ರೆ, ಈ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಈ ಸಂವಿಧಾನದಲ್ಲಿ ಭಾರತೀಯವಾದದ್ದು ಏನೂ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಭಾರತೀಯ ಅಂದ್ರೆ ಯಾವುದು? ಅದು ಭಾರತೀಯ ಅಂದ್ರೆ ಯಾವುದು? ನಮಗ್ ಗೊತ್ತಿರೋದು ಭಾರತೀಯ ಅಂದ್ರೆ ಮಹಿಳೆಯರನ್ನ ಕೋಣೆ ಒಳಗೆ ಇಟ್ಕೊಂಡಿರ್ತಕ್ಕಂಥದ್ದು, ಸತಿ ಸಹಗಮನ ಪದ್ಧತಿ, ಸತಿ ಗಂಡ ಸತ್ರೆ ಹೆಂಡತಿ ಸತಿ ಸಹಗಮನದಿಂದ ಅವಕ್ಕೆ ಕೂಡ ಪ್ರಾಣ ತ್ಯಾಗ ಮಾಡ್ತಕ್ಕಂಥದ್ದು, ಬೆತ್ತಲೆ ಸೇವೆ, ಆಮೇಲೆ ದೇವದಾಸಿ ಪದ್ಧತಿ, ಈ ತರದ ಅಸಮಾನತೆಯನ್ನ ಮಾಡ್ತಕ್ಕಂಥದ್ದು, ಮಹಿಳೆಯರನ್ನ ಶೋಷಣೆ ಮಾಡ್ತಕ್ಕಂಥದ್ದು, ದಲಿತರನ್ನ ಊರಾಚೆ ಇಡ್ತಕ್ಕಂಥದ್ದು, ಈ ರೀತಿಯ ಯಾರಿಗೂ ಕೂಡ ಶೂದ್ರ ಸಮುದಾಯಕ್ಕೆ ಅಕ್ಷರವನ್ನ ಕಲಿಸಬಾರ್ದು ಅಂತಕ್ಕಂಥ ನಿಯಮಗಳಿರ್ತಕ್ಕಂಥ ಇದನ್ನ ನಾವು ಭಾರತೀಯ ಅಂತ ಒಪ್ಕೋಬೇಕು. ನಿಜವಾಗಿ ಭಾರತೀಯ ಅಂತಕ್ಕಂಥದ್ದು ಯಾವ್ದಾದ್ರು ಸಂಸ್ಕೃತಿ, ಭಾರತೀಯ ವಿಚಾರಗಳು ಇದ್ದಿದ್ರೆ ಅದು ಬುದ್ಧನಿಂದ ಬಂದಿರುತ್ತೆ. ಬುದ್ಧನ ಪ್ರಣೀತವಾಗಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ಬುದ್ಧ ಬಸವಣ್ಣನವರ ಕಾಲದಿಂದ ಬಂದಿರತಕ್ಕಂಥ ಎಲ್ಲರಿಗೂ ಸರ್ವಸಮಾನರು, ಎಲ್ಲರೂ ಕೂಡ ಸಮಾನರಾಗಿದ್ದಾರೆ. ಮಹಿಳೆಯರಾದಿಯಾಗಿ ಪುರುಷರಾದಿಯಾಗಿ ಎಲ್ಲ ಜಾತಿ ಧರ್ಮದವರು ಕೂಡ ಸಮಾನವಾಗಿ ಬದುಕ್ತಕ್ಕಂಥ ಒಂದು ಅವಕಾಶ ಇರ್ತಕ್ಕಂಥದ್ದೇ ನಿಜವಾದ ಭಾರತೀಯತೆ, ಭಾರತೀಯ ಸಂಸ್ಕೃತಿ ಅಂತಕ್ಕಂಥದ್ದು. ಆದ್ರೆ RSSನವ್ರು ಹೇಳ್ತಾ ಇರ್ತಕ್ಕಂಥದ್ದು ಡೋಂಗಿ. ಅವರು ಬರೀ
ಆಟೋಗಳು ಸ್ಟ್ಯಾಂಡ್ಗೆ ಹೋಗ್ಬೇಕು. ಒಂದಲ್ಲ ಮೂರು ಸ್ಟ್ಯಾಂಡ್ಗಳಿವೆ.
ಬ್ರಾಹ್ಮಣ್ಯವನ್ನ ಬೆಳೆಸಲಿಕ್ಕಾಗಿ RSSನವರು ಕೆಲಸ ಮಾಡ್ತಿದ್ದಾರೆ. ದುರಂತ ಅಂದ್ರೆ ಅದಕ್ಕೆ ಕಾಲಾಳುಗಳಾಗಿ ದಲಿತರು, ಹಿಂದುಳಿದವರು, ಶೂದ್ರ ಸಮುದಾಯದ ಮಕ್ಕಳುಗಳು, ಯುವಕರುಗಳು ಅದರ ಅಡಿಯಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು ಅಪಾಯಕಾರಿಯಾಗಿದೆ. ಹಾಗಾಗಿ ನಾವು ಈ ಇವತ್ತಿನ ದಿನ ಡಿಸೆಂಬರ್ 25ನೇ ತಾರೀಕು ಇವತ್ತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಮನುಸ್ಮೃತಿಯನ್ನ ಸುಟ್ಟು ಹಾಕಿ 98 ವರ್ಷ ಆಗುತ್ತೆ, 98 ವರ್ಷ ಆಗಿದೆ. ಈ 98 ವರ್ಷದ ಅಂಗವಾಗಿ ನಾವು ಇವತ್ತು ಸುಟ್ಟಾಕಿದ್ದೀವಿ. ಹಾಗಾಗಿ ಇದು ಸಂವಿಧಾನವನ್ನ ಉಳಿಸಿಕೊಳ್ಳುವ ದಿಕ್ಕಿನಲ್ಲಿ ಇದೊಂದು ಬಹಳ ದೊಡ್ಡ ಇದಾಗಬೇಕು. ಇನ್ನ ಮುಂದೆ 98, 99, 100, ಇನ್ನು 2 ವರ್ಷದ ನಂತರ ರಾಜ್ಯದಾದ್ಯಂತ ಬಹುಶಃ ನಾನು ಎಲ್ಲ ಸಂಘಟನೆಗಳ ಜೊತೆಯಲ್ಲೂ ಕೂಡ ಮಾತನಾಡ್ತೀನಿ. ಎಲ್ಲ ಪ್ರಗತಿಪರ ಸಂಘಟನೆಗಳು, ಎಲ್ಲ ದಲಿತ ಚಳುವಳಿಗಳು, ರೈತ ಚಳುವಳಿ ಇರ್ಬೋದು, ಎಲ್ಲ ಪ್ರಗತಿಪರ ಸಂಘಟನೆಗಳು ಒಟ್ಟು ಸೇರಿ 100ನೇ ವರ್ಷದಲ್ಲಿ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನು ಸುಟ್ಟು 100 ವರ್ಷದ ಆದ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ದೊಡ್ಡ ಬೃಹತ್ ರ್ಯಾಲಿಯನ್ನ ಇಟ್ಟು ಮಾಡಿ ನಾವು ಈ ಒಂದು ಸಂವಿಧಾನವನ್ನ ಉಳಿಸ್ಕೊಳ್ಳೋ ದಿಕ್ಕಿನಲ್ಲಿ ಬಹಳ ದೊಡ್ಡ ದಾಪುಗಾಲು ಹೆಜ್ಜೆಯನ್ನ ಹಾಕ್ಬೇಕಾಗ್ತದೆ. ಯಾಕೆ ಅಂದ್ರೆ ಸಂವಿಧಾನ ಅಪಾಯದಲ್ಲಿದೆ, ಭಾರತ ದೇಶ ಅಪಾಯದಲ್ಲಿದೆ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ನಾಶ ಆಗಿ ಸರ್ವಾಧಿಕಾರದತ್ತ ಈ ಭಾರತ ದೇಶ ಹೋಗ್ತಾ ಇದೆ. ಅದನ್ನ ತಡೆಯೋದಿಕ್ಕೆ ಈ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಎಲ್ಲ ಪ್ರಗತಿಪರ ಸಂಘಟನೆಗಳು ಒಟ್ಟುಗೂಡಿ ಬಹುದೊಡ್ಡ ಹೋರಾಟವನ್ನೇ ನಾವು ಮಾಡಬೇಕಾಗಿದೆ. ಹಾಗಾಗಿ ನಾವು ಇದನ್ನ ಸಾಂಕೇತಿಕವಾಗಿ ಈ ಮನುಸ್ಮೃತಿಯನ್ನ ಇವತ್ತು ಸುಟ್ಟಾಕಿದ್ದೀವಿ. ನಮ್ಮ ಕುವೆಂಪು ಅವರು ಒಂದು ಮಾತು ಹೇಳ್ತಿದ್ರು ಈ ಸಂದರ್ಭದಲ್ಲಿ, ನೀವು ಏನಾದ್ರೂ ಮನು ಧರ್ಮಶಾಸ್ತ್ರವನ್ನ ಸುಡೋದು, ಮನು ಇದಕ್ಕೆ ನೀವೇನಾದ್ರು ಕೊಳ್ಳಿ ಗುಂಡೊಡಿಬೇಕು ಅನ್ನೋದಾದ್ರೆ, ಕುವೆಂಪು ಅವರು ಹೇಳ್ತಾ ಇದ್ರು, ಈ ಪುರೋಹಿತ್ ಸಾಯಿಗೆ ಗುಂಡೊಡಿಬೇಕು ಅಂತ ಏನಾದ್ರು ಹೇಳಿದ್ರೆ ನೀವು ಮೊದಲು ನಿಮ್ ತಲೆಗೆ ಗುಂಡು ಹೊಡ್ಕೋಬೇಕು ಅನ್ನೋ ಮಾತನ್ನ ಹೇಳಿದ್ರು. ಇದನ್ನ ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು ನಮ್ಮ ಸಮುದಾಯಗಳು. ಯಾಕೆ ಅಂತ ಹೇಳಿದ್ರೆ ನಮ್ಮ ತಲೆ ಒಳಗೆ ಮನುವಿನ ಸಿದ್ಧಾಂತ ಇದೆ, ನಮ್ಮ ಮನೆಗಳಲ್ಲಿ ಮನುವಿನ ಸಿದ್ಧಾಂತ ಇದೆ, ನಾವು ಜಾಗೃತಗೊಳಿಸ್ಬೇಕು. ಹಾಗಾಗಿ ಅವರ ನಮ್ಮ ಮನೆಯಿಂದಲೇ ಪ್ರಾರಂಭ ಆಗ್ಬೇಕು, ನಮ್ಮಿಂದಲೇ ಪ್ರಾರಂಭ ಆಗ್ಬೇಕು. ಈ ಮನು ಧರ್ಮಶಾಸ್ತ್ರವನ್ನ ನಾವು ಇವತ್ತು ಸುಟ್ಟಿದೀವಲ್ಲ.